ದೇವ್ರ ಮುಂದೆ ದೀಪ ಇದ್ರೆ ದೇವ್ರ ಬೆಲೆ, ಹುಡುಗಿ ಪಕ್ಕ ಹುಡುಗ ಇದ್ರೆ ಹುಡುಗಿಗೆ ಬೆಲೆ.
ನಾನ್ ಹಿಂಗ್ ಹೋದ್ರ ಹಿಂಗ ನೋಡ್ತಾರಕ್ಕ, ನಾ ಹಿಂಗ್ ಬಂದ್ರ ಹಿಂಗ ನೋಡ್ತಾರಕ್ಕ. ಅಷ್ಟು ಮಾತಾಡವ ನನ್ನ ಎದಕ್ ನೋಡ್ತಿದ್ದಿ ಆಗ್ಲಿಂದ? ಮೈಕ್ ಆಫ್ ಮಾಡ್ಲಿ ಅವ್ನು. ಏ ನಿನ್ನ ನೀವೊಂದು
ಶೆಡ್ಡಿಗೆ ಶೆಡ್ಡಿಗೆ ಶೆಡ್ ನೀರ್ ಸಿಗಂಗಿಲ್ಲ.
ಏ ಏನ ಜಾಡ್ಸದ ಇಂಟರ್ವ್ಯೂ ನಡೆಯತ್ತೈತೆ, ಸ್ವಲ್ಪ ಡಿಸ್ಟರ್ಬ್ ಮಾಡೋಣ, ಸೈಡ್ ನಾಗ ನಿಂದ್ರ.
ಏನ್ ನಡೆಯುತ್ತೆ?
ಸೈಡ್ ಇಂಟರ್ವ್ಯೂ ಇಂಟರ್ವ್ಯೂ ನಡೆಯತ್ತೈತೆ. ಸ್ಟ್ಯಾಂಡರ್ಡ್ ಪೀಪಲ್ಸ್ ಓಡಾಡಕತ್ತೀನಿ, ನಿನ್ನಂತವ್ರಲ್ಲ. ಸೈಡ್ ಬಾ, ಹೋಗ್ ಸೈಡ್.
ಹಲೋ, ಇಷ್ಟು ದೊಡ್ಡ ರೋಡ್ನಾಗ ಇಷ್ಟು ದೊಡ್ಡ ಗಂಡಸ್ ನಡ್ಕೋತ ಬರ್ತಿರ್ಬೇಕಾದ್ರೆ ಸೈಡ್ ಸರಿಬೇಕು ಅನ್ನೋ ಮ್ಯಾನರ್ಸ್ ಇಲ್ಲ.
ಎಷ್ಟು ದೊಡ್ಡ ರೋಡ್ನಾಗ ಒಂದ್ ಹೆಣ್ಮಗು ನಿಂತೈತೆ, ಆಕಿ ಕಾಲಕ್ ನಮಸ್ಕಾರ ಮಾಡ್ಬೇಕಂತ ನಿನಗ್ ಗೊತ್ತಿಲ್ಲ?
ಅಯ್ಯೋ, ಏ ದಯವಿಟ್ಟು ನಮಸ್ಕಾರ ಮಾಡ, ಪ್ಲೀಸ್ ನಮಸ್ಕಾರ. ಯಾವ ನಮಸ್ಕಾರ ಮಾಡ್ತಾನ? ಕಾಲ್ ಕೆಲಸ ಆಗತೈತಿ. ಏನ್ ಜಗ ಮಾಮ
ಗೊತ್ತು ನೀ ಇಲ್ಲಿ ಹೋಗ್ತಿ ಸೈಡ್. ಯಾರು ಇಂಟರ್ವ್ಯೂ ಕೊಡಕ್ ಬಂದಾರ?
ಇಂಟರ್ವ್ಯೂ
ಹಾ ಬರ್ಲಿ, ಸ್ವಲ್ಪ ಸೈಡ್ ಬಾ, ಬರ್ಲಿ.
ಆ ಬರ್ತಾರ ಬರ್ಲಿ, ನಾ ಇರೋ ಮಟ್ಟ ಯಾರು ಬರ್ತಾರ ಬರ್ಲಿ.
ಹಾ ಬರ್ಲಿ ಬರ್ಲಿ. ಯಾರದ ಯಾರು ಕಾಣಿಸವಲ್ರಿ? ಯಾ ಇಂಟರ್ವ್ಯೂ ಯಾರೋ ಕೊಡ್ತೀನಿ ಅಂತ ಮೆಸೇಜ್ ಹಾಕಿದ್ರಲ್ಲ ನನ್, ಯಾರದು?
ಓ ನಾನ ಕೊಡ್ತೀನಿ.
ನೀ ಕೊಡ್ತಿ? ನೀ ಯಾಕೆ ಕೊಡ್ತಿ?
ಅದನ್ನ ಕೇಳಕ್ ನೀ ಯಾರ? ತೂ ಕೋನ್ ಬೇ?
ಆ?
ತೂ ಕೋನ್ ತಿಂಟಿವೆ
గంజుందా?
ఏమీ లేదా? I love you, I love you. What Jaggu మామ?
బాగా చెప్పావా? బాగా చెప్పావా?
బాగున్నావు.
మేము బాగున్నాం.
ఏంట్రా మాట్లాడుతున్నారు?
కన్నడ.
ఇది తెలుగునా?
ఓ బిగ్ షేట్ చెప్పావు.
ಅಚ್ಚರಿ ಕವ.
ಏ, ಇಲ್ಲಿ ಇಂಟರ್ವ್ಯೂ ಕೊಡಕ್ಕೆ ಯಾರೋ ಬರತನ ಸೇರ್ನಿಲ್ಲ.
ಏ, ನಾನ ಇಂಟರ್ವ್ಯೂ ಕೊಡಕ್ ಬಂದಿನ. ಇಂಟರ್ವ್ಯೂದವ್ರು ಯಾರ?
ಆ ಮೆಸೇಜ್ ಮಾಡಿದ ಹಲಕಟ್ಟ ನೀನೇನ?
ಆ ಮೆಸೇಜ್ ಓದಿದ ಹಲಕಟ್ಟೆ ನೀ ಏನ?
ನಾಡಾಗಿಲ್ಲ ಹಡ್ಕಟ್ಟ.
ಇರ್ಲಿ ಬಾ ಬಾ ಬಾ, ಇರ್ಲಿ ಬಾ, ಹೊಡಿಯಂಗಿಲ್ಲ.
ಇನ್ನೊಂದ್ ಎಲ್ಲಿ ಮುಟ್ಟು? ಯಾಕೆ? ಭಾಳ ಚಂದ ಅಬ್ಬಾ, ಬಾ. ಇನ್ನೊಂದ್ಸಲ ಮುಟ್ಟು. ಅಯ್ಯಯ್ಯಯ್ಯಯ್ಯ, ಬಾ.
ಯಾಕ?
ಏ ಜಗ್ಗು ಮಾಮ,
Don't worry.
ಏ, ಇಂಟರ್ವ್ಯೂ ಹೆಂಗ್ ಬರ್ತಾರ? ಶುಟು ಬುಟ್ಟು ಹಾಕೊಂಡು, ಪೌಡರ್ ಸ್ನೋ ಹಾಕೊಂಡು, ತಲಿ ಬಾಚ್ಕೊಂಡು, ಶೂಸ್ ಎಲ್ಲ ಹಾಕೊಂಡು ಟಿಪ್ ಟಾಪ್ ಆಗಿ ಬರ್ತಾರ.
ಹೆಂಗಾರ ಬರ್ಲಿ,
ಹಿಂಗ್ ಕುಡ್ಕೊಂಡು ಬರಲ್ಲ.
ನಾವು ಮುಗುಳ್ಕೋಡ್ ಹುಡುಗರು ಪಕ್ಕ ಲೋಕಲ್. ನಾವು ಮುಗುಳ್ಕೋಡ್ ಹುಡುಗರು ಸುದ್ದಿಗೆ ಬಂದ್ರ ಲೆಕ್ಕ ಬೇರೆ, ಪಗಾರ ಬೇರೆ. ಹಾಗೆ ನಾವು
ಈ ಹುಡುಗರು ಎಲ್ಲ ಲೋಕಲ್ದವ್ರ ಅದಾರ, ಆದ್ರ ಚಂದ ಡಿಸೆಂಟ್ ಆಗಿ ಬಂದಾರ, ಎಲ್ಲ ಡಿಸೆಂಟ್ ಕಾಣತಾರ, ಮರ್ಯಾದೆ ಕೊಡಸ್ಬೇಕು ಕೊಡ್ಬೇಕು ಅನ್ಸಕತ್ತತಿ. ನಿನಗ್ ಹಂಗೆಲ್ಲ ಹಂಗ್ ಬಂದಿದೆ ನೋಡು, ಟಾಪ್ ಟು ಬಾಟಮ್ ಕುಡ್ಕೊಂಡ್ ಬಂದಿದೆಯಲ್ಲ. ಕುಡ್ಕ
ಯಾವ ಯಾವ ಕುಡ್ಕೊಂಡ್ ಬಂದವಲೆ?
ಕುಡ್ಕ ನೀನೇಲೆ, ನೀನೇ ನೀನೇ ಏ ನಿನ್ನ ನೀನೇಲೆ.
ಯಾವ ಕುಡ್ಕೊಂಡ್ ಬಂದವ? ಯಾವ ಯಾವ ಕುಡ್ಕೊಂಡ್ ಬಂದವ? ಯಾರ್ಲೇ? You calling me?
You
You bloody petrol pump, you bloody lipstick, you bloody
fire.
ಆ fire fire. What you talking about, thinking about lipstick?
ಏ, ಇಂಗ್ಲಿಷ್
ನಿನಗೆ ಇಂಗ್ಲಿಷ್ ಬರ್ತೈತೆ ಇಲ್ಲ?
Yes.
ನೀ ಕುಡ್ಕ ಅಲ್ಲ, ಎದಕ್ ಕುಡ್ಕೊಂಡು ಬಂದಿ?
Huh? ಏ, ಕುಡಕ ಅನ್ನಂಗಿಲ್ಲ,
ಏಯ್, ಕುಡ್ಕನ್ನ ಕುಡ್ಕ ಅಂದ್ರೆ ಇನ್ನೇನಾಗ್ಬೇಕು?
ಮದ್ಯಪಾನ ಪ್ರಿಯರು ಅನ್ಬೇಕು. ಏನ್ ಜಗು ಮಾಮ?
ಹಾ, ಏನ ಏನ ಏನ?
ಮದ್ಯಪಾನ ಪ್ರಿಯರು ಅನ್ಬೇಕು.
ಹೌದಾ ಜಗ್ಗು ಮಾಮ?
ಆ
ಹಂಗ್ ಕರಿಬೇಕಾ? ಎಸ್ ಅನ್ನತ್ತಾರ
ಮಾಮಾಗ ನಿದ್ದೆ ಬರುದಿಲ್ಲ ಈಗ. ಅವಾಗಿಂದ ಇದ ಅಪೇಕ್ಷೆ ಪಡತ್ತಿದ್ ನಾ ಅಂದಿದ್ ಹತ್ತು ಅಂತ ಟಚ್, ಈಗ ಹತ್ತು ಟಚ್. ಇನ್ನೊಂದ್ಸಲ ಹೇಳು.
ಜಗ್ಗು ಮಾಮ.
ಅಯ್ಯೋ
ಜೋಡಿ ಹಣ ಮತ್ತ.
ಜಗ್ಗು ಮಾಮ ಐತೆ ಫಿಕ್ಸ್.
ಅವ ಹೋಗಲ್ಲ, ಅವ ಸುಸು
ಅವ್ರು ನನಗ್ ಫಿಕ್ಸ್ ಆಗೋದಿರ್ಲಿ, ನೀನೀಗ ಆಫೀಸಿಗೆ ಫಿಕ್ಸ್ ಆಗ.
ಹಾ
ನಾ ಕೇಳಿದ ಪ್ರಶ್ನೆಗೆ ಉತ್ತರ ಕೊಡು.
ಹ್ಮ್
ಎಲ್ಲಕ್ಕಿಂತ ಮುಖ್ಯವಾಗಿ ನೀ ಕುಡ್ಕಂಡ್ ಯಾಕೆ ಬಂದಿ?
ಅವ್ರ ಯಾಕೆ ಮಾಡ್ತಾರು?
ಲಾಭ ಬರ್ಲಿ ಅಂತ ಮಾರ್ತಾರ?
ಅವ್ರ ಲಾಭ ಆಗ್ಲಿ ಅಂತ ನಾವು ಕುಡಿತೀವಿ. ಹ್ಞೂ, ನೋಡಲ್ಲ, ನೈಂಟಿ ಬಿಟ್ಕೊಂಡ ಬಂದ ನಾನು.
ಆ
ಹಿಂದ್ ಕೂತಾನ ಹಂಗ್ ನೋಡತ್ತ.
ಹೌದು, ಕೌಸಗ ಕಿಶದಾಗಿ ತೆಗಿಯನ್ನ ತೆಗಿ ಮಾಮ, ತೆಗಿ ಒಟ್ಟಿ ಪಾಕೆಟ್.
ಹೊಡ್ತೇ ಸೊಂಡಿ.
ಆಹಾ, ಪಕ್ಕ ಲೋಕಲ್. ಏ.
ಕರಕರ ಕೊಟ್ಟು.
ಮಾವು ಕಿಶದಾಗ ಒರಿಜಿನಲ್ ಚಾಯ್ಸ್. ಮಾವ ಹೆಸರೇನಿಂದ? ಹೆಸರೇನು ಮಾವು? ಅಶೋಕ್ ನಾವಿ. ಓ, ಒರಿಜಿನಲ್ ಚಾಯ್ಸ್. ಅಲ್ಲ ನೋಡು, ಒಳೊಳಗೆ ಹೆಂಗ್ ಮಾಡತ್ತಾನ ಅಲ್ಲ.
ನಿಮ್ ಮನೆಯವ್ರು ಬಂದಾರ? ಹಲೋ ಅಣ್ಣ, ನಿಮ್ ಮನೆಯವ್ರು ಬಂದಾರ ಅಣ್ಣ? ನಿಮ್ ಮನೆಯವ್ರು ಬಂದಾರ? ಬಂದಿಲ್ಲ, ಅದಕ್ಕ ಹಿಂಗ ಟೆಟ್ರಾಪಾಕ್ ಎಸಿ ಆತಿ.
ಬಂದಿಲ್ಲ.
ಬಂದ್ರು ಅಷ್ಟನಾ?
ಏ ಬಂದಿಲ್ಲ ಅಂತ ನೈಂಟಿ ಬಂದೈತಿ.
ಆ ಆ
ಬಂದಿದ್ರ ಒಂದು ಕ್ವಾರ್ಟರ್.
ಮಸ್ತ್, ಅಗದಿ ಮಸ್ತ್ ಮಾತಾಡ್ತೀರಾ. ಏಯ್ ನೀನ ಅವ್ರ ಲಾಭ ಆಗ್ಲಿ ಅಂತ ಮಾಡ್ತಾರಲ್ಲ, ನೀ ಹಂಗ ಮಾಡ್ತಿದ್ರ ನಮ್ ಹೆಂಡತಿ ಮಕ್ಳೆಲ್ಲ ಬೀದಿಗ್ ಬರ್ತಾರ ಗೊತ್ತಾ ನಿನಗ?
ಹ್ಮ್ ಹ್ಮ್ ನನ್ನ ಹೆಂಡತಿ ಮಕ್ಕಳು, ನನ್ನ ಹೆಂಡತಿ ಮಕ್ಕಳು ಆರಾಮದಾರಪ್ಪ, ಬಾಳ್ ಬಿಂದಾಸ ಕುಂತಾರ ನೋಡು ಪಾಪ.
ಆ ಮತ್ತ ಹೆಂಗ ಅದ ಹೆಂಗ?
ಎಲ್ಲ ಹೆಣ್ಮಕ್ಳು ಎಷ್ಟು ಬಿಂದಾಸ ಕುಂತಾರು. ಊರು ಟೂರ್ ಮಾಡತ್ತಾರ್ರಿ, ಊರು ಟೂರ್. ಆಧಾರ್ ಕಾರ್ಡ್ ತೋರ್ಸೋದೈತಿ, ಹೋಗೋದೈತಿ. ಆ ಅಜ್ಜಿ ಆಧಾರ್ ಕಾರ್ಡ್ ತೋರ್ಸೈತು ನೋಡಕ್ಕ. ಧರ್ಮಸ್ಥಳ ಹೋಗಿ ಬಂದಾಳ.
ಓ ಹಾಂಗಂತಿ ನೀನ? ಫ್ರೀ ಫ್ರೀ ಅದ ಅಂತ ನೋಡ.
ಹ್ಮ್
ನಾವು ಸಕ್ಕರೆ ಡಬ್ಬದಾಗ ಸಾಸ್ವಿ ಡಬ್ಬದಾಗ ರೊಕ್ಕ ಕೂಡಿಟ್ಟಿರ್ತೇವೆ, ನೀವು ಅದನ್ನೆಲ್ಲ ತಗೊಂಡ್ ಹೋಗಿ ಕುಡಿದು ಹಾಳು ಮಾಡಬಾರ್ದು.
ಈಗೆಲ್ಲ ಸಕ್ಕರೆ ಡಬ್ಬ್ಯಾಗಿ ತಗೊಳಂಗಿಲ್ಲ, ಈಗ ಫೋನ್ ಪೇದಾಗಿಂದ ಟ್ರಾನ್ಸಾಕ್ಷನ್ ಟ್ರಾನ್ಸಾಕ್ಷನ್ ಮಾಡ್ಸೋತೇವಿ.
ಮತ್ತ
ತಿಂಗಳ ಎರಡ್ ಸಾವಿರ ಬರ್ತೈತಲ್ಲ.
ಅದ್ರ ಮ್ಯಾಗ ಕಣ್ಬಿತ್ತು ಈ ಗಂಡ ಮಕ್ಳದ.
ಅಕ್ಕ ಬರ್ತೈತಿ, ಅಕ್ಕ ಬರ್ತೈತಿಲ್ಲ ಎರಡ್ ಸಾವಿರ ರೂಪಾಯಿ. ಹಾ, ಅಲ್ಲಿ ಲಗ್ನ ನೋಡ ಅಕ್ಕ. ಆ ಅದಕ್ಕ ಕೊಳ್ಳಾಗ ಬಂಗಾರ ಚೈನ್ ಆಗೈತಿ ಎರಡ್ ಸಾವಿರ ರೂಪಾಯಿ. Original choice.
ಆತ ಈಗ ನೋಡ, ಕುಡಿತಿಯಲ್ಲ ಬ್ಯಾಡ, ಈ ಆಲ್ಕೋಹಾಲ್ ಕುಡಿಯೋದ್ ಬಿಟ್ಟ ನೀ ಹಾಲ್ ಕುಡಿ, ನಿನಗ್ ಶಕ್ತಿ ಬರ್ತದ.
ಹಾ,
ನಾನಾ ಬರ್ಕೊಡ್ತೇನೆ.
ಹಾಲು ಕುಡಿದ್ರೆ ಶಕ್ತಿ ಬರುತ್ತೆ.
ಆ
ಮೇಡಮ್ ಅವ್ರು, ನೀವ್ ಎಷ್ಟು ಕುಡಿತೀರ ಹಾಲು?
ನಾ ಕುಡಿತೀನಿ ದಿನಕ್ಕೆ ಒಂದ ಮುಕ್ಕಾಲ್ ಲೀಟರ್, ಒಂದ್ ಒಂದ್ ಲೀಟರ್ ಅನ್ಕೋ.
ಒಂದ್ ಒಂದ್ ಲೀಟರ್. ಹಂಗಾರ ಶಕ್ತಿ ಬಾಳ ಐತಿ ನಿಮಗ.
ಬಾಳ ಐತ್ಲ.
ಹಂಗಾರ ಕಂ ಕಂಬ ಅಲ್ಲಿಗಾಡ್ಸ್ರಿ.
ಹಾ ಅಲ್ಲಾಡ್
ಜಾ ಬೇಜ.
ಏ ಕಂಬ ಎಲ್ಲ ಅಲ್ಲಾಡ್ಸಕ್ ಆಗಂಗಿಲ್ಲ.
ಹಾ, ಹಾಲು ಕುಡಿದ್ರೆ ಎಲ್ಲಿ ಕಂಬ ಅಲ್ಲಾಡ್ಸಕಾಕೈತಿ? ನೈಂಟಿ ಕುಡಿ. ಸೋಮ್ ಹಿಂಗ ತಿರುಗಿ ನೋಡು, ಕಂಬ ತನ್ನಿಂದ ತಾನ ಅಲ್ಲಾಡ್ತೈತಿ. ನಮ್ಮ ಮುಗುಳ್ ಕೊಡ ಹುಡುಗರು ಸುದ್ದಿಗೆ ಬಂದ್ರ ಲೆಕ್ಕ ಬೇರೆ, ಪಗಾರ ಬೇರೆ, ಲೆಕ್ಕ ಬೇರೆ, ಲೆಕ್ಕ ಬೇರೆ.
ನಿಮ್ ಸಂಘದವ್ರ
ಏ, ಅಲ್ಲ ನಮ್ಮವರು
ಎಷ್ಟ್ ಮಂದಿ ಅದಾರ ಕೇಳಿಸಿ ಸ್ವಲ್ಪ ನಿಮ್ ಸಂಘದ ಎಲ್ಲ ಸಂಘದವ್ರ, ಇವ್ರ ಸಂಘದವ್ರ.
ಮಾತಾಡೋದ ಬೇಡ, ನಮ್ಮ ಹುಡುಗರು ಸುದ್ದಿ ಬೇರೆ.
ಎಣ್ಣೆ ಅದು ಇದು ಅಂತ ಮಾತಾಡತ್ತಿ, ಆ ವಿಷಯ ಬಿಟ್ಟು ನಿನ್ನ ಬುದ್ಧಿವಂತಿಕೆ ಎಷ್ಟೈತೆ ಅಂತ ನಾನು ಟೆಸ್ಟ್ ಮಾಡ್ಬೇಕು.
ಹಾ, ಚೆಕ್ ಮಾಡಿ ಮೇಡಮ್, ಚೆಕ್ ಮಾಡ್ರಿ.
ಆ ಕೇಳಿ ಕ್ವಶನ್ಸ್.
ಓ ದಯವಿಟ್ಟು.
ಹಾ, ನಿನ್ನ ಮೊದಲನೆಯ ಪ್ರಶ್ನೆ, ಗಂಡ ಬೇರುಂಡ ಎಂದರೇನು?
ಹ್ಮ್ ಗಂಡ
ಬೇರುಂಡ ಎಂದರೇನು?
ಗಂಡ ಬೇರೋಣೆ ಅಂದ್ರೆ ಹೆಂಡತಿ ಜೊತೆ ಜಗಳ ಆಡಿದ ಗಂಡ ಬ್ಯಾರೆ ಮನೆಗೆ ಹೋಗಿ ಊಟ ಮಾಡೋದಕ್ಕ ಗಂಡ ಬೇರೆ ಕಡೆ ಉಂಡ, ಗಂಡ ಬೇರೆ ಉಂಡ.
ಈ ಉತ್ತರಕ್ಕ ನೀವು ಓ ಅನ್ನತ್ರಿ, ಖರೆ ಆಯ್ತು ಉತ್ತರ. ಎಲ್ಲ ನಿನ್ ಸಂಗದವ್ರು, ನಾ ಏನ್ ಮಾತಾಡಕ್ಕಾಕತ್ತೆ?
ಎಲ್ಲ
ಆತ. ಎರಡನೇ ಪ್ರಶ್ನೆ ಎಲ್ರಿಗೂ, ಆ ಯಾರ್ ಬೇಕಾದ್ರೂ ಉತ್ತರ ಕೊಡ್ಬೋದು.
ಹಾ ಹ್ಮ್
ಡೋರ್ ಡೆಲಿವರಿ ಎಂದರೇನು?
ಡೋರ್
ಡೆಲಿವರಿ ಎಂದರೇನು?
ಡೋರ್ ಡೆಲಿವರಿ ಅಂದರೆ you know pregnant women, ಗರ್ಭಿಣಿ ಸ್ತ್ರೀಯು ಹೆರಿಗೆ ಬ್ಯಾನಿ ತಾಳಲಾರದೆ ಯವ್ವಾ ಡೋರ್ದಾಗ ಡೆಲಿವರಿ ಆಗೋದಕ್ಕೆ ಡೋರ್ ಡೆಲಿವರಿ ಎನ್ನುತ್ತಾರೆ.
ಹಾ, ಗರ್ಭಿಣಿ. ಎಸ್, ಹೌದು ಕಾಕ, ಇದ ಖರೆ.
ನೋಡಿ ಹೆಂಗೈತಿ.
ನಿಮ್ ಸಂಘದವ್ರು
ಅಪೋಸ್ ಹುಡುಗಿ ಪ್ರಪೋಸ್ ಮಾಡಿ ಲವ್ you ಅಂದಾಳ. ನೈಂಟಿ ಬಿದ್ದ ಮೇಲೆ ಎಂತ ಹಾಡುಗಳು ಬರ್ತಾವ ನಮಗೆ. ಅಲ್ಲ ಜಗು ಮಾಮ
ಆತಪ್ಪ. ನಿನ್ನ ಕಟ್ಟ ಕಡೆಯ ಪ್ರಶ್ನೆ, ಇದಕ್ಕೆ ಉತ್ತರ ಕೊಟ್ಟಿಲ್ಲ ಅಂದ್ರೆ ಹೋಗ್ತಾ ಇರ್ಬೋದು ನೀನ್, ಹೆಚ್ಚಿಗೆ ಮಾತಾಡಂಗಿಲ್ಲ ನೀನು.
ಹೇಳ್ರಿ ಕೇಳ್ರಿ ಫಸ್ಟ್.
ಸೋತೆ ಅಂತ ಒಪ್ಕೋಬೇಕಾತ. ಹಾ, ಈಗ ಮೂಲ ವಸ್ತುಗಳು ಎಂದರೇನು ಮತ್ತು ಯಾವುವು?
ಮೂಲ ವಸ್ತುಗಳು ಮೂಲ ವಸ್ತುಗಳು ಎಂದರೆ
ಹಾ ಹಾ
ಮೂಲೆಯಾಗಿರುವ ವಸ್ತುಗಳೇ ಮೂಲ ವಸ್ತುಗಳು. ಅವು ಯಾವ ಎಂದರೆ ಕಸಬರಿಗೆ, ಚಪ್ಪಲ, ಸಣ್ಣ ಸರಿಗೆ, ಮತ್ತೆ ನೀನ.
ಹಾ ಏಯ್ ನಾಯಕ ನಾಯಕ,
ಏ ಸೋಮ್ ಜೋಕ್ ಮಾಡಿ.
ಆ ಜೋಕ್ ಕಾಮಿಡಿ ಮಾಡಾತೆ. ನೀ ಇಲ್ಲಿಂದ ಸೋತಿ, ಗಣಮಕ್ಳಿಗ ನಿನ್ ಸಪೋರ್ಟ್ ಆಯ್ತಂತ ಹೆವಿ ಮಾತಾಡತಿ, ಇಲ್ಲಿಂದ ಹೊರಟು ಬಿಡು.
ಮೇಡಮ್ ಅವ್ರ
ನೀನ್ ಯಾವ್ದಕ್ಕೂ ಸೆಲೆಕ್ಟ್ ಇಲ್ಲ.
ತಡ್ರಿ ಮೇಡಮ್ ಅವ್ರ, ನೀವು ಪ್ರಶ್ನೆ ಕೇಳ್ರ, ನಾ ಮೂರ್ ಪ್ರಶ್ನೆ ಕೇಳ್ತೇನೆ, ಕರೆಕ್ಟ್ ಆಗಿ ಉತ್ತರ ಕೊಡ್ರಿ.
ಏನ ಇಂಟರ್ವ್ಯೂ ಮಾಡತ್ರ ನಾನ ನನಗ ಪ್ರಶ್ನೆ?
ಓ ನಮ್ಮ ಇಂಟರ್ವ್ಯೂ ಮಾಡೋರು ಎಷ್ಟು ಬುದ್ಧಿವಂತದಾರ, ನಾವು ಇಂಟರ್ವ್ಯೂ ಮಾಡ್ಬೇಕಲ್ಲ.
ಓಹ್, ಕೇಳಪ್ಪ ಕೇಳ.
ಮೇಡಮ್ ಅವ್ರ, ಒಂದ್ ಆನೆ ಐತಿ, ಆನೆ ಮುಂದೊಂದು ಬಾಳೆಹಣ್ಣು ಐತಿ.
ಹಾ ಹ್ಮ್ ಹ್ಮ್
ಆನೆ ಬಾಳೆಹಣ್ಣು ತಿನ್ನಂಗಿಲ್ಲ ಯಾಕ?
ಅದಕ್ಕ ಹಸುವಿರಂಗಿಲ್ಲ, ಅದಕ್ಕ
ಅದಕ್ಕೆ ಹಸು ಇರ್ತೈತಿ ಆದ್ರೂ ತಿನ್ನಂಗಿಲ್ಲ ಯಾಕ?
ಅದಕ್ಕ ಅದಕ್ಕ ಕಣ್ಣು ಕಾಣಂಗಿಲ್ಲ, ಅದಕ್ಕ
ಅದಕ್ಕೆ ಕಣ್ಣು ಕಾಣ್ತಿರ್ತಾವ ಆದ್ರೂ ತಿನ್ನಂಗಿಲ್ಲ ಯಾಕ?
ಅದ್ರ ಸುಸು ನೋಡ ಅದಕ್ಕ.
ಅದ್ರಲ್ಲಿ ಯಾಕ?
ಯಾಕ ಗೊತ್ತಿಲ್ಲ.
ಹಾ ಯಾಕಂದ್ರ ಬಾಳೆಹಣ್ಣು ಪ್ಲಾಸ್ಟಿಕ್ ಅದಕ್ಕ. ಮೇಡಮ್ ಅವ್ರ ಇನ್ನೊಂದು ಸೋಲೋ
ಇಲ್ಲ ಸಾಕು, ಆಯ್ತು.
ಸುಸು ಡರ್ ಗೈ, ಸುಸು ಡರ್ ಗೈ.
ಒಂದ್ ಆನೆ ಐತಿ, ಆನೆ ಮುಂದೊಂದು ಬಾಳೆಹಣ್ಣು ಐತಿ. ಆನೆ ಬಾಳೆಹಣ್ಣು ತಿನ್ನಂಗಿಲ್ಲ, ಆನೆ ಬಾಳೆಹಣ್ಣು ತಿನ್ನಂಗಿಲ್ಲ.
ಆ ಆನೆ ಪ್ಲಾಸ್ಟಿಕ್ ಇರ್ತೈತಿ, ಅದಕ್ಕ.
ಇಲ್ಲ, ಈ ಸಲ ಮತ್ತು ಬಾಳೆಹಣ್ಣು ಪ್ಲಾಸ್ಟಿಕ್ ಅದಕ್ಕ.
ಮೇಡಮ್ ಅವ್ರ, ಇನ್ನೊಂದು ಪ್ರಶ್ನೆ. ಈಗ ಆನೆ ಐತಿ, ಆನೆ ಮುಂದೆ ಒಂದು ಬಾಳೆಹಣ್ಣು ಐತಿ. ಆನೆ ಬಾಳೆಹಣ್ಣು ತಿನ್ನಂಗಿಲ್ಲ, ಆನೆ ಬಾಳೆಹಣ್ಣು ತಿನ್ನಂಗಿಲ್ಲ.
ಈ ಬಾರಿ ಎರಡು ಪ್ಲಾಸ್ಟಿಕ್ ಐತಿ, ಅದಕ್ಕ
ಎರಡು ಒರಿಜಿನಲ್ ಇರ್ತಾವ, ಆದ್ರೂ ತಿನ್ನಂಗಿಲ್ಲ.
ಗೊತ್ತಿಲ್ಲ.
ಯಾಕಂದ್ರ ಬಾಳೆಹಣ್ಣು ನಿಮ್ಮ ನಿಟ್ಟಿವ್ಯಾಗಿರ್ತೈತಿ, ಆನೆ ನಮ್ಮ ನಿಟ್ಟಿವ್ಯಾಗಿರ್ತೈತಿ. ಅದು
ಇದೆಲ್ಲ ಒಂದು ಪ್ರಶ್ನೆ, ಇದಕ್ಕ ಏನೇನೋ ಉತ್ತರ ಕೊಡ ಆತಿ, ಹುಡ್ರೆಲ್ಲ ಕೇಕೆ ಹಾಕೊಂಡ್ ಹಾಕಾರ.
ಹೌದು.
ಇದಕ್ಕ ನಾವ್ ಒಪ್ಬೇಕು ಆಗಂಗಿಲ್ಲ. ನಾ ಮನಿಗ್ ಹೊಂಟೆ ಅಂತ ನಾನು ಸೋಲ್ ಒಪ್ಪಂಗಿಲ್ಲ. ಬಾಯಿಲಿ ಮತ್ತ ಮ- ಮೂರ್ ಪ್ರಶ್ನೆ ನಾ
ಏ ಕೇಳ್ರಿ, ಎಂತೆಂತ ಕೇಳ್ತ್ರಿ ಕೇಳ್ರಿ. ನಮ್ಮ ಮಗಳು ಕೂಡ ಹುಡುಗರು ಸುದ್ದಿಗೆ ಬಂದ್ರ ಲೆಕ್ಕ ಬೇರೆ, ಲೆಕ್ಕ ಬೇರೆ.
ಮುಗುಳ್ಕೊಡೋ ಹೆಣ್ಮಕ್ಳು ಅಷ್ಟೇ, ನಮ್ದು ಲೆಕ್ಕ ಬೇರೆ, ಪಗಾರ ಬೇರೆ.
ಹ್ಮ್
ಸೋಲೋ ಮಾತೇ ಇಲ್ಲ. ಆತ ಈಗ ಒಂದಿರ್ತತೆ, ಅದಕ್ಕ ಎರಡು ಚಕ್ರ. ಆ? ಶುರು ಮಾಡಿದ್ರಂದ್ರ
ಏ ಕೊಡ್ರಿ ಆಕಿಗೆ ಎಮೆಟಿ.
ಬ್ರೇಕ್ ಐತಿ, ಎಕ್ಸ್ಲೇಟರ್ ಐತಿ, ಎಲ್ಲ ಐತಿ. ಏನದು?
ಅಟ್ಟು ಗೊತ್ತಿಲ್ಲ.
ಆ ಆ ಬೈಕ್ ಅಂತ ನಿನಗೂ ಗೊತ್ತ, ನನಗೂ ಗೊತ್ತ, ಮಂದಿಗೂ ಗೊತ್ತ.
ಬೈಕ್ ಬೈಕ್ ಬೈಕ್
ಯಾವ ಬೈಕ್? ಯಮಹಾನ, ಪಲ್ಸರ?
ಎಮೆಟಿ
ಅದು ಅದ್ ಅದ್ ಹೇಳಬೇಕು.
ಹೆಸರು ಹೇಳು.
ಹೆಸರು ಹೆಸರು ಇಂಪಾರ್ಟೆಂಟ್ ತಮ್ಮ. ಆ ಮತ್ತೊಂದ ಸೋತಾನ ಲೆಕ್ಕಿಟ್ಕೊಳ್ರಿ.
ಸಾರಿ ಮೇಡಮ್. ಹಾ ಹಾ ಹಾ
ಒಂದ್ ಇನ್ನೊಂದು ಏನಾತ್ ನನಗೆ?
ಆಹಾ.
ಕರೆಂಟ್ ಹೊಡಿತು, ಕರೆಂಟ್.
ಏಯ್ ನಿಲ್ಲ, ಬಾಯ್ ಮುಚ್ಕೊಳ. ಆ ಜಗ್ಗು ಮಾಮ
ಹ್ಞೂ ಅಂದ್ರ ಹುಬ್ಬಳ್ಳಿಯಿಂದ, ಹ್ಞೂ ಅಂದ್ರ ಹುಬ್ಬಳ್ಳಿಯಿಂದ ಇಳಕಲ್ ಸೀರಿ ತೊಡ್ತೀನಂದ್ರ ಎಟ್ ಮಾಡಿ ಫೋನ್ ಪೇ. ಜಗ್ಗು ಮಾಮ ಲೆಕ್ಕ ಬೇರೆ.
ಒಂದಿರ್ತತಿ, ಅದಕ್ಕ ನಾಲ್ಕು ಚಕ್ರ, ಹ್ಮ್ ಎಕ್ಸ್ಲೇಟರ್, ಬ್ರೇಕ್ ಎಲ್ಲ ಇರ್ತತಿ.
ಹಾ ಓಕೆ. ಹ್ಮ್ ಹಾ ಹ್ಮ್
ಶುರು ಮಾಡಿದ್ರಂದ್ರ
ಸಾಕ್ ದುಡು ಮತ್ತೆ.
ಹೆಂಗೆ ಹೆಂಗೆ ಹೆಂಗೆ?
ಏ ಬಾಲಾಜಿ,
ಏ ಹೆಂಗೆ ಹೆಂಗೆ? ಏನೋ ಸೌಂಡ್ ಮಾಡ್ಲಿ ಅಪ್ಪ ಅಪರೂಪ. ಹಾ ಸೌಂಡ ಬಂದಿಲ್ಲ, ಸೌಂಡ್ ಬರ್ಲಿ.
ಅಲ್ಲೇ ಟು ಸಂಜ
ಸ್ಟೇರಿಂಗ್ ಇರ್ತತಿ.
ಓಕೆ.
ಆತ ಶುರು ಮಾಡಿದ್ರಂದ್ರ
ಹಾ ಅಡ್ಡು ಗೊತ್ತಿಲ್ಲ. ಕಾರ್ ಕಾರ್
I car ಅಂತ ನನಗೂ ಗೊತ್ತು, ನಿಂಗೂ ಗೊತ್ತು, ಮಂದಿಗೂ ಗೊತ್ತು. ಯಾವ ಕಾರ್? ನೆಕ್ಸೋನ, ಟಸ್ಕಾನ, ಸ್ವಿಫ್ಟ್, ಅಯಾಬುಜನ, ಅದೇ ಅದು ಹೇಳ್ಬೇಕು.
ಹೆಸರು ಹೇಳ್ಬೇಕೇನ್ರಿ ಮೇಡಮ್?
ಹೆಸರು ಇಂಪಾರ್ಟೆಂಟ್ ನಮ್ಗೆ.
ಸಾರಿ ಮೇಡಮ್, ತಪ್ಪ ಮೇಡಮ್ ಅವ್ರ. ಆಯ್ತು, ನಾ ಸೋದಿನ್ರಿ. ನಾನೊಂದು ಪ್ರಶ್ನೆ ಕೇಳಿದ್ದೀನಿ, ಉತ್ತರ ಕೊಡ್ರಿ ಮೇಡಮ್.
ಸೋತಂತಲ್ಲ, ಮತ್ತೇನ್ ಪ್ರಶ್ನೆ ಸಾಕು.
ಏ ಕೇಳಬೇ, ಕೇಳ್ರಿ ಮೇಡಮ್ ಅವ್ರ, ಪ್ಲೀಸ್.
ಎಸ್.
ಮೇಡಮ್ ಅವ್ರ, ಮನಿ ಮುಂದ ಹೊಗೆ ಹಾಕಿರ್ತಾರ್ರಿ, ನಾಲ್ಕು ಮಂದಿ ಕುಂತ ಪಟಾಕ್ಷಿ ಹಾರಿಸ್ತಿರ್ತಾರ್ರಿ,
ಸುಸುನ್ ತಿಥಿ ಅದ.
ಹನಿಗೆ ವಿಭೂತಿ ಪಟ ಬಳ್ದಿರ್ತಾರ್ರಿ, ಮುಗುನ್ಯಾಗ ಎರಡು ಹಳ್ಳಿ ತುರುಕಿರ್ತಾರ್ರಿ, ಹನಿಗೆ ಒಂದ್ ರೂಪಾಯಿ ಕಾಯಿನ್ ಹಚ್ಚಿರ್ತಾರ. ನಾಲ್ಕು ಮಂದಿ ಪಾಪ ಹೆಣ್ಮಕ್ಳು, ನಿನ್ನೆರ ಚಲೋ ಐತಿ ಅಲ್ಲೋ ನನ್ನ ರಾಜ, ಬಂಗಾರ ತಂದು ಕೊಡ್ತೀನಿ ಅಂದಿದ್ದೆಲ್ಲೋ ನನ್ನ ಸುಸಲ ಹಾಡ್ಯಾಡ್ಕೊಂಡು ಅಳ್ತಿರ್ತಾರ್ರಿ. ಮನೆ ಮುಂದೆ ಹೊಗೆ ಹಾಕಿ ಅಗಳಿ ಕಡಿ ಕುಣಿಸಿ ಕೂಟಕ್ಕ ಶಟಿಸ್ ಕುಣಿಸಿರ್ತಾರ. ಏನ್ರಿ ಅದು?
ಏ ಅಷ್ಟು ಗೊತ್ತಿಲ್ಲ? ಹೆಣಲೇ ಹೆಣ.
ಹಾ, ಹೆಣ ಹೆಣ ಅಂತ ನಂಗೂ ಗೊತ್ತೈತಿ, ನಿಂಗೂ ಗೊತ್ತೈತಿ, ಕುಂತ ಮಂದಿಗೂ ಗೊತ್ತೈತಿ. ಆ ಹೆಣ ನಿಮ್ಮ ಅಪ್ಪಂದೋ, ನಿಮ್ಮ ಅವ್ವದೋ, ನಿಮ್ಮ ಕಾಕದೋ, ನಿಮ್ಮ ದೊಡ್ಡಪ್ಪದೋ, ನಿಮ್ಮ ಚಿಕ್ಕಪ್ಪದೋ, ಹೆಸರು ಹೇಳಿ, ಹೆಸರು ಹೆಸರು ಬೋಲ್ವೇ.
ನನಗ
ಯಾರಿಗೂ ಅನ್ಸು ಮಗ ಅಲ್ಲ.
ಆ
ನನ್ನ ಮುಂದೆ ನಿಂತು ಮಾತಾಡಕ್ ಸಿದ್ದರಾಮಯ್ಯ ಅವ್ರು ಹೆದರ್ತಾರ, ನನ್ನ ಮುಂದೆ ನಿಂತು ಮಾತಾಡಕ್ ಪ್ರಧಾನಿ ಮೋದಿ ಅವ್ರು ಹೆದರ್ತಾರ, ನನ್ನ ಮುಂದೆ ನಿಂತು ಮಾತಾಡಕ್ ಹಿಂದ್ ಕುಂತ ಮಂದಿ ಹೆದರ್ತೈತಿ, ನನ್ನ ಮುಂದೆ ನಿಂತು ಮಾತಾಡಕ್ ಜಗು ಮಾಮನ ಹೆದರ್ತಾನ.
ಹೆಂಗ? ಏ ಹೌದಾ?
ಹಾ, ಹೆಂಗಂದ್ರ ಬಾಯಿ ವಾಸ ಬರ್ತೈತೆ ಅಂತ ಹೇಳ.
ಏ ಹೆಂಗದ? ನಿನ್ ಯೋಗ್ಯತೆಗೆ
ಮೊನ್ನೆ ಹುಲಿ ಬಂದಿತ್ರಿ ಮೇಡಮ್, ಹುಲಿ ಮೊನ್ನೆ ಹುಲಿ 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 ಎದುರಿಗೆ ಹುಲಿ ಬಲಗೈ ಎತ್ತಿತ್ತು, ನಾನು ಬಲಗೈ ಎತ್ತೀನಿ.
ಎಲ್ಲಿ? ಆ ನಿನ್ ಮುಂದೆ ಯವ್ವ! ಹಾ ಹಾ
ಹುಲಿ ಕಣ್ಣು ಕಿಸಿತ್ತು, ನಾನು ಕಣ್ಣು ಕಿಸಿತ್ನಿ.
ಹಾ
ಹುಲಿ ಎಡಗೈ ಎತ್ತಿತ್ತು, ನಾನು ಎಡಗೈ ಎತ್ತೀನಿ.
ಹಾ
ಇನ್ನೇನು ಹುಲಿ ಬಂದ್ ನನ್ನ ಮ್ಯಾಲ ಜಿಗಿತು, ಟಿವಿ ರಿಮೋಟ್ ಆಫ್ ಮಾಡಿ.
ಏನಂತ? ಅಷ್ಟ ನಿನ್ ಯೋಗ್ಯತೆ. ಕುಡ್ದಾಗಷ್ಟ ಹುಲಿ, ಆಮೇಲೆಲ್ಲ ಹಿಲಿ.
ಮೇಡಮ್ ಅವ್ರ, ಯಾರಿಗೂ ಒಂದು ಮಗಲ್ಲ, steel body, steel body.
ಹಾ ಅದಂಗಪ್ಪ steel body.
Madam ಅವ್ರ, ಸ್ಟೀಲ್ ಬಾಡಿ ಎತ್ತು ಮುಟ್ಟು ಬಿಡ್ರಿ.
ಅದ ಹೆಂಗ ಸ್ಟೀಲ್ ಬಾಡಿ?
ಮನಿ ಬಾಡಿ ಮ್ಯಾಲ ಇಪ್ಪತ್ತೈದು ಟ್ರಕ್, ನಲವತ್ತು ಬಸ್, ಐವತ್ತೈದು ಬೈಕ್ ಹಾದೋದ್ರಿ ಬಾಡಿಗೆ ಏನಾಗಿಲ್ಲ.
ಏ ಹೌದಾ?
ಹಾ,
ನೀ ಏನ್ ಗಿನ್ನಿಸ್ ರೆಕಾರ್ಡ್ ಮಾಡಿ ಏನ ಹೆಂಗಲೇ?
ಹೌದು ಹೌದು. ಹೆಂಗಂದ್ರ ನಾವು ಬ್ರಿಡ್ಜ್ ಮೇಲೆ ಹೊಟ್ಟಿದ್, ನಾ ಬ್ರಿಡ್ಜ್ ಗಳು ಕುಡ್ಕೋತ ಕೂತೀನಿ.
ನಿನ್ನ ಮಾರಿ ನೋಡಿದ್ರ
ಹಂಗಲ್ರಿ ಮೇಡಮ್, ನಮ್ಮ ಮುಗುಳು ಕೂಡ ಹುಡುಗರು ಸುದ್ದಿಗೆ ಬಂದ್ರ ಲೆಕ್ಕ ಬೇರೆ. ಹಾ,
ಆ ಏನ
ಇಲ್ಲ, ಒಳಗಿಂದ ಒಳಗ ಬ್ಯಾರೆ ಮಾಡ್ಕೊಂಡು, ಒಳಗಿಂದ ಒಳಗ ಲವ್ ಆತು ಮನ್ನಿ ಇಕ್ಕಿದ
ಯಾಕಿದು?
ಅಕ್ಕಿ.
ಅಕ್ಕಿ ಯಾರ? ಅಕ್ಕಿ ಯಾರ?
ಜಗ್ಗು ಮಾಮನ್ ಲವರ್.
ಜಗ್ಗು ಮಾಮನ್ ಲಗ್ನ ಆಗಿಲ್ಲ?
ಏ ನಾಲ್ಕು ನಾಲ್ಕು ಆಗ್ಯಾವ.
ನಾಲ್ಕಾಗವ?
ಆ ಜಗ್ಗು ಮಾಮ ಓಕೆ.
ಐದೇ ಲಕ್ಷ.
ನೆಕ್ಸ್ಟ್ ಫೋನ್ ಪೇ.
ಆ ಆ ಹೇಳಿ.
ಮೇಡಮ್ ಅವ್ರ, ಲಾಸ್ಟ್ ಒಂದ ಒಂದ್ ಪ್ರಶ್ನೆ. ನಂಗೂ ಸಾಕತ್ ನೀವು ಕೆಲಸ ಕೊಡಂಗಿಲ್ಲ ಅಂತ ಹೇಳಿ.
ಅಲ್ಲ, ಹೆಂಗ್ ಕೊಡಲ್ಲ, ಕುಡ್ಕೊಂಡ್ ಬಂದಿಯಲ್ಲ ಹೇಳ.
ಮೇಡಮ್ ಅವ್ರ, ಆದ್ರ ಒಂದೇ ಕಂಡೀಷನ್, ನಾ ಗೆದ್ರ ನಂಗೆ ಎರಡ್ ನೂರು ರೂಪಾಯಿ ಕೊಡ್ಬೇಕು, ನೀವು ಗೆದ್ರ ನಿಮ್ಗೆ ನಾ ನೂರು ರೂಪಾಯಿ ಕೊಡೋ.
ಹ್ಮ್ ಸರಿ. ಏ ಅದ್ಯಾಕ ನಾನು ನೂರು ರೂಪಾಯಿ ನಿನಗೆ ಇನ್ನೂರು ರೂಪಾಯಿ? ಆ, ಆಗಲ್ಲ, ಇಲ್ವಾ? ಈಕ್ವಲ್ ಈಕ್ವಲ್, ನೂರು ರೂಪಾಯಿ ನೂರು ರೂಪಾಯಿ ಅಷ್ಟೇ.
ಮೇಡಮ್ ಅವ್ರ, ನಾ ಏನ್ ಕೆಲಸ ಮಾಡವು?
ಆ, ಸರಿ ಸರಿ ಸರಿ, ಆಯ್ತು ಆಯ್ತು ಆಯ್ತು. ಇನ್ನೂರು ರೂಪಾಯಿ ನೂರು ರೂಪಾಯಿ.
ಹಾ ಹೋಗಿ. ನಾ ಗೆದ್ರ ಏಟ್ ಕೊಡ್ಬೇಕು ಇವ್ರ?
ಮೈಕ್ ಮೈಕ್
ಜೋರಾಗಿ ಹೇಳ್ರಿ ಮಮ್ಮರ. ನಾ ಗೆದ್ರ ಏಟ್ ಕೊಡ್ಬೇಕು? ಈಕಿ ಗೆದ್ರ ನಾ ಏಟ್ ಕೊಡ್ಬೇಕು? Super deal. Madam ಅವ್ರ ಪ್ರಶ್ನೆ, ಹಕ್ಕಿ ಹಾರುವಾಗ ನಾಲ್ಕು ಕಾಲು, ಓಡುವಾಗ ಮೂರು ಕಾಲು, ನಡೆಯುವಾಗ ಎರಡು ಕಾಲು, ಕೂರುವಾಗ ಒಂದು ಕಾಲು, ಯಾವ ಹಕ್ಕಿ ಹೇಳು?
ಏ ಚಂದ ಐತಿ, ಚಂದ ಐತಿ. ಏನೋ ಅನ್ಸಕತ್ತೈತಿ ಆನ್ಸರ್.
ಬೆಳಕಿ ಬೆಳಕಿ.
ಇನ್ನೊಮ್ಮೆ ಹೇಳ.
ಹಕ್ಕಿ ಹಾರುವಾಗ ನಾಲ್ಕು ಕಾಲು, ಓಡುವಾಗ ಮೂರು ಕಾಲು, ನಡೆಯುವಾಗ ಎರಡು ಕಾಲು, ಕೂರುವಾಗ ಒಂದು ಕಾಲು, ಯಾವ ಹಕ್ಕಿ ಬೋಲ್ಬೆ?
ಮಂಗ್ಯ ಮಂಗ್ಯ ವಿಮಾನ.
ಯಾವ್ದಾರ ಹಕ್ಕಿ ನಿಮಗ್ ಯಾರ ಗೊತ್ತಾ?
ಮಂಗ್ಯ ಮಂಗ್ಯ
ನಿಮಗ್ ಗೊತ್ತ? ನಾನ್ ಹಕ್ಕಿಯ ಅಣ್ಣ?
ಮಂಗ್ಯ ನೋ ಮಗನ. ಮೊದಲು ಹಾಕಿರ್ತಾವ ಅದಕ್ಕ.
ನೀವೇ ಇರ್ಬೇಕ ಆ ಹಕ್ಕಿ ಅಣ್ಣ. ಅಣ್ಣ, ನಿಮಗೆ ಯಾರಿಗಾದ್ರೂ ಗೊತ್ತಾ? ಜಗ್ಗು ಮಾಮ ಆನ್ಸರ್ ಗೊತ್ತಾ?
ಏ ಜಗ್ಗು ಮಾಮ ಅಂತ ಹೋಗ್ಬೇಡ, ಸಡ್ಡಿ ಒಯ್ತಾರ ಮತ್ತ.
ಗೊತ್ತಿದ್ರ ಕಿವಿದಾಗ ಹೇಳ್ರಿ.
ಜಗ್ಗು ಮಾಮ ಬಾಳ ಉಡಾಳ ಬಾಯ್ ಕಡೆ.
ಅದು ಅದು
ಏನು ಗೊತ್ತಿಲ್ಲ?
ಅದು ಗೊತ್ತಾಗಿಲ್ಲ.
ಯಾವ ಜಗ್ಗುರ?
ಇನ್ನೂರು ರೂಪಾಯಿ
ಭಯ ಭಯ ಹೋ.
ಫೋನ್ ಪೇ.
ಏ no digital India, only hand cash India.
ಅಲ್ಲ, ಕ್ಯಾಶ್ ಯಾರು ಇಟ್ಕೊಳ್ಳಲ್ಲ, ಫೋನ್.
ಏ ಕೇಳಿಸ್ಕೊ.
ಮೊದಲು ಪಗಾರ,
ಓ
ಮೊದಲು ಪಗಾರ, ಆಮೇಲೆ ಡೀಲ.
ಸುಸ್ಮಿತ
ಅವ ಸುಮ್ಮನೆ ಇತ್ತಲ್ಲ ಮತ್ತ.
ಅಭಿ ಬಾಲೆ ಅಭಿ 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 ಕರೆ ಕಿಸ್ಕೊಳಕ್ ಹೊಂಟಿ.
ಮಾಡಿ ಕಸಕ್ ಬಂದಿದ್ ಪಗಾರ ಕೊಡ.
ಹಾ, ಇಸ್ಕೊಂತೀನಿ.
ಏಯ್ ನಿಜವಲ್ಲ ಕರೇನಾ?
ಹಾ, ಇಸ್ಕೊತೀನಿ. ಹಾ ಹೌದು, ಹಾ ಇಸ್ಕೊತೀನಿ.
ನಿನ್ನ ಮೇಲೆ ನೀವು ಹೋಗಿ ಸುಗಂಬ. ಬೆಂಗಳೂರಿಂದ ಇಲ್ಲಿ ಭಿಕ್ಷೆ ಬೇಡಾಕ ಬಂದಿಯೇನ ಸುಸ್ಮಿತಾ? ನಿನಗೆ ಯಾರು ರೊಕ್ಕ
ಗ್ಯಾಸ್ ಒಲಿ ರಿಪೇರಿ ಮಾಡೋರು.
ನಿನಗೆ ಯಾರು ರೊಕ್ಕ ಕೊಡ್ತಾರ ನಾನು ನೋಡ್ತೇನ ಸುಸ್ಮಿತಾ. ಇವತ್ತು ಎಲ್ಲಾರ ಕಡೆ ನೀ ರೊಕ್ಕ ಇಸ್ಕೊಂಡ ಬರ್ಬೇಕ. ಇವತ್ತು ಇಲ್ಲಿ ನಿಂದ ಮಗಳು ಕೊಡ್ದಾಗ ಲೆಕ್ಕ ಬೇರೆ, ಪಗಾರ ಬೇರೆನ. ಇವತ್ ಯಾರ್ದಾರ ಕಡೆ ಹೋಗಿ ರೊಕ್ಕ ಇಸ್ಕೊಂಡು ಬಾ, ಯಾರು ಕೊಡ್ತಾರ ನೋಡ್ತೇನ.
ಏ ಕೇಳಿದ್ರಷ್ಟು ಮಂದಿ ಕೊಡ್ತಾರ ಜಗ್ಗು ಮಾಮ.
ಏ ಇಡೀ ಮುನ್ನೂರು ರೂಪಾಯಿ ಇಡಿ.
ಜಗ್ಗು ಮಾಮ ಕುಲು ಕುಲು ನಗಾತ.
ಏ ಮುನ್ನೂರು ರೂಪಾಯಿ.
ಜಗ್ಗು ಮಾಮ ಕಿಸದ ಕೈ ಹಾಕ್ಯಾನ. ಇವತ್ತು ರೊಕ್ಕ ಬಂದ ಬಿಡ್ತಾವ.
ಪಿಂಡೆ ತೆಗ್ದಾನ.
ಎರಡ್ನೂರ್ ನೋಟ ಕೇಳಿದ್ರ ಹೆಚ್ಚಿಗೆ ಕೊಡೋರ, ನಾ ಬ್ಯಾಡ ಅಂದೆ ಪಾಪ.
Five hundred.
ಪಾಪ ಅಲ್ಲಿಂದ ಭಿಕ್ಷೆ ಬೇಡಕ್ ಬಂದಾಳೆ.
ಸಾಕು, ಮರ್ಯಾದೆ ತೆಗ್ದಿದ್ ಸಾಕು. ಮತ್ತೀಗ ಆನ್ಸರ್ ಹೇಳ.
ಭಿಕ್ಷೆ ಬೇಡಿದ ನಂತರ ನಿನ್ ಮರ್ಯಾದೆ ಎಲ್ಲೇ ಐತಿ? ಇವತ್ತು ಮುಗುಳು ಕೋಡ್ದಾಗ ಹರಾಜ ಆತಿ.
ಪರವಾಗಿಲ್ಲ, ರೊಕ್ಕ ಸಿಕ್ತಾ ಅಷ್ಟ ಸಾಕು ನನಗ. ಈಗ ಹೇಳು, ಉತ್ತರ ಹೇಳಿ ರೊಕ್ಕ ತಗೊಂಡು ಹೋಗು.
ನನ್ನ ಕೈಯಾಗ ರೊಕ್ಕ ಬರ್ಲಿ.
ಹಾ ತಗೋ, ಹೇಳ.
ಉತ್ತರ ಹೇಳ್ಬೇಕೇನೆ?
ಖಂಡಿತ.
ರೊಕ್ಕ ಕೊಟ್ರಿ, thank you so much, bye, thank you, love you, bye.
ಏಯ್ ಏಯ್ ಏಯ್, ಏನಿಲ್ಲ ಬೈ, ಉತ್ತರ ಹೇಳಿ ಆಮೇಲೆ ಹೋಗು.
ಏ ಉತ್ತರ ಉತ್ತರ ತಗೋ ನೂರು ರೂಪಾಯಿ.
ಉತ್ತರ ಹೇಳು ಬೇಕು. ಯಾಕ?
ನಂಗೂ ಗೊತ್ತಿಲ್ಲ.
ಏಯ್, ಇರ್ತಾರ ಇರ್ತಾರ ಇಂಥವ್ರು ಇರ್ತಾರ,
ಸುಸು ನಡಿ ನೀನು.
ಇಂಥ ಮಂದಿ ಇರ್ತಾರ. ನೀವ್ ಯಾರು ನೋಡ್ರಿ ಈ ತರ ಮೋಸ ಮಾಡೋರ?
ಏ ಮೋಸ ಮಾಡೋರ ನೋಡ. ಹುಡುಗರು ಸೋತಿಗೆ ಬಂದ್ರ ಲೆಕ್ಕ ಬೇರೆ, ಲೆಕ್ಕ ಬೇರೆ.
ಹೆಣ್ಮಕ್ಳು ಹೊಟ್ಟೆ ಉರ್ಸಿದ್ರು ಒಳ್ಳದಾಕತ್ತೆ ನನಗ.
ಈಗ ಅಲ್ಲಿ ಹೆಣ್ಮಕ್ಳು ನಗಾಕತ್ತಾರ, ಹೊಟ್ಟೆಲಿ ಉರಿಯಾಕತೈತಿ ನೋಡ. ಅಯ್ಯ ಹೆಂಗ್ ನಗತ್ತಾಳ.
ಅಯ್ಯ ನಡೂರಾಗ ನಾನ್ ಬಿಡುದಿಲ್ಲ.
ಸುಸುನ ತರ್ತಾನ ಬಿಡುದು.